Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. anuraagabandhana ಭಾಗ 13. ಬೆಂಗಳೂರಿನಿಂದ ಮಂಗಳೂರಿಗೆ ಬಂದಿಳಿದ ಪ್ರಾದ್ಯನ ಹಾಸ್ಟೆಲ್ಗೆ ಕರೆದೊಯ್ಯಲು ಬಸ್ ಸ್ಟ್ಯಾಂಡ್ನಲ್ಲಿಯೇ ನಿಂತು ಕಾಯುತ್ತಿದ್ದ ಅಭಿಷ್ಟ ಸುಮಾರು ದಿನಗಳ ಬಳಿಕ ಅವಳನ್ನು ನೋಡಿ ಕಣ್ಣು ತುಂಬಿಕೊಂಡ. ಬೇಗ ಬಂದ್ಯಾ ಅಭಿ, ಬಸ್ ಸ್ವಲ್ಪ ಲೇಟಾಯ್ತು ಅವನನ್ನೇ ನೋಡುತ್ತಾ ಮುಗುಳ್ನಗುತ್ತಾ ಹೇಳಿದಳು. ಪರವಾಗಿಲ್ಲ ಬಾ. ಒಂದು ಬ್ಯಾಗ್ ಅವಳಿಂದ ಪಡೆದು ಬೈಕ್ನ ಪೆಟ್ರೋಲ್ ಟ್ಯಾಂಕ್ ಮೇಲಿಟ್ಟು ಬೈಕ್ ಹತ್ತಿ ಕೂತವನ ಹಿಂದೆ ಕೂತಳು ಪ್ರಾದ್ಯ. ನಿನ್ನನ್ನ ತುಂಬಾ ಮಿಸ್ ಮಾಡ್ಕೊಂಡೆ ಅಭಿ, ಯಾವಾಗೊಮ್ಮೆ ನಿನ್ನ ನೋಡ್ತೀನೋ ಅನಿಸಿಬಿಟ್ಟಿತು ಬೈಕ್ ಹತ್ತಿ ಕೂರುತ್ತಿದ್ದಂತೆ ಹೇಳಿದಳು. ನಂಗೂ ಅಷ್ಟೆ, ನಿನ್ನೂರು ದೂರ ಇರೋದು ಒಳ್ಳೇದಾಯ್ತು. ನಾನ್ ನಿನ್ ಮದ್ವೆ ಆದ್ಮೇಲೆ ನಿನ್ನನ್ ಪದೇ ಪದೇ ತವ್ರ ಮನೆಗೆ ಅಂತ ಕಳಿಸಲ್ಲ. ನೀನ್ ಏನೇನೋ ಕಾರಣ ಹೇಳಿ ಹೋಗೋ ಹಾಗೂ ಇಲ್ಲ ಅಷ್ಟೇ. ಬೇಕಿದ್ರೆ ನಿನ್ನ ಅಪ್ಪ ಅಮ್ಮ ನಮ್ಮನೆಯಲ್ಲೇ ಅಥವಾ ಇದೇ ಊರಲ್ಲಿ ಬಂದಿರ್ಲಿ ರಸ್ತೆ ನೋಡುತ್ತಾ ಬೈಕ್ ಓಡಿಸುತ್ತಾ ಹೇಳಿದ. ಅವನ ಬಾಯಲ್ಲಿ ಮದುವೆ ಅನ್ನೋ ಪದ ಕೇಳಿ ನಾಚಿ ನೀರಾದ ಪ್ರಾದ್ಯ ಅವನ ಸೊಂಟ ಬಳಸಿ ಬೆನ್ನಿಗೆ ಕೆನ್ನೆ ತಾಗಿಸಿ ಕೂತಳು. ಅವನನ್ನು ಬಳಸಿ ಕೂತವಳ ಕೈಯ ಮೇಲೆ ಅವನ ಎಡಕೈ ಇರಿಸಿ ನಕ್ಕು ಬೈಕ್ ಮುಂದಕ್ಕೋಡಿಸಿದ ಅಭಿ. ಕೇಳೋದೇ ಮರೆತಿದ್ದೆ ಅಭಿ, ಕೆಲಸದ ಬಗ್ಗೆ ಏನ್ ಯೋಚನೆ ಮಾಡ್ದೆ ಕೇಳಿದಳು. ನಿನ್ ಮಾವನಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ಹಾಗಾಗಿ ಮನೆಯವರೆಲ್ಲ ಅವರ ಪೆಟ್ರೋಲ್ ಪಂಪ್ನ ನೋಡ್ಕೊ ಅಂತ ನಂಗೆ ಹೇಳಿದ್ರು. ಸದ್ಯಕ್ಕೆ ಅದೇ ಮಾಡ್ತಾ ಇದ್ದೀನಿ, ಅದು ಬೋರ್ ಆದ್ರೆ ಆಮೇಲೆ ಬೇರೆ ಕೆಲಸ ನೋಡ್ತೀನಿ ಹೇಳಿದ. ಹೌದಾ, ಯಾವ್ದಾದ್ರೂ ಒಂದೇ ಪರ್ಮನೆಂಟ್ ಕೆಲಸ ಅಂತ ನೋಡು ಅಭಿ, ಪದೇ ಪದೇ ಬೇರೆ ಬೇರೆ ಕೆಲಸ ಅಂತಿದ್ರೆ ಸುಮ್ನೆ ನಿನ್ ಟೈಮ್ ಕೂಡ ವೇಸ್ಟ್ ಆಗುತ್ತೆ ಹೇಳಿದಳು. ಅವಳ ಮಾತು ಅವನಿಗೂ ಸರಿ ಎನಿಸಿತು. ಸರಿ ಆಯ್ತು, ಸರಿಯಾಗಿ ಕೂತ್ಕೋ, ಮುಂದೆ ಪೊಲೀಸ್ ಇದ್ದಾರೆ ಹೇಳಿದಾಗ ಅವನನ್ನು ಬಿಟ್ಟು ಸರಿಯಾಗಿ ಕೂತಳು. ಏಯ್, ಗಾಡಿ ಸೈಡ್ಗಾಕು. ಪೊಲೀಸ್ ಗಾಡಿಗೆ ಅಡ್ಡ ಹಾಕಿದಾಗ ಬೈಕ್ ರಸ್ತೆ ಪಕ್ಕದಲ್ಲಿ ನಿಲ್ಲಿಸಿದ ಅಭಿಷ್ಟ. ಹೆಲ್ಮೆಟ್ ಎಲ್ಲಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲಿ ಕೇಳಿದಾಗ ಬೈಕ್ ಡಾಕ್ಯುಮೆಂಟ್ ತೆಗೆದು ಕೊಟ್ಟ. ಏನು ಬೆಳಿಗ್ಗೆ ಬೆಳಿಗ್ಗೆ ಹುಡುಗಿನ ಓಡಿಸ್ಕೊಂಡು ಹೋಗ್ತಾ ಇದೀಯಾ, ಏನಿದೆ ಬ್ಯಾಗಲ್ಲಿ, ದುಡ್ಡು ಒಡವೆ ಕೇಳುತ್ತಲೇ ಪೆಟ್ರೋಲ್ ಟ್ಯಾಂಕ್ ಮೇಲಿದ್ದ ಬ್ಯಾಗ್ನ ಜಿಪ್ ಎಳೆದು ನೋಡಿದರು. ಅದರಲ್ಲಿ ನನ್ನ ಬಟ್ಟೆಗಳಿವೆ ಅಷ್ಟೇ ಸರ್, ನಾನು ಈಗಷ್ಟೇ ಊರಿನಿಂದ ಬಂದೆ, ಈಗ ಹಾಸ್ಟೆಲ್ಗೆ ಹೋಗ್ತಾ ಇದ್ದೀನಿ ಅಭಿ ಬದಲು ಪ್ರಾದ್ಯ ಉತ್ತರಿಸಿದಳು. ಬ್ಯಾಗ್ನಲ್ಲಿ ಅಂಥದ್ದೇನೂ ಸಿಗದೆ ಇದ್ದುದಕ್ಕೆ ಸುಮ್ಮನಾದ ಪೊಲೀಸರು ಹೆಲ್ಮೆಟ್ ಹಾಕದೇ ಇದ್ದಿದ್ದಕ್ಕೆ ಫೈನ್ ಹಾಕಿ ಕಳುಹಿಸಿದರು. ಏನ್ ಮಕ್ಕಳೋ ಏನೋ, ಹೆತ್ತವರು ಹೊಟ್ಟೆ ಬಟ್ಟೆ ಕಟ್ಟಿ ಊರ್ ಬಿಟ್ಟು ಊರಿಗೆ ಓದೋಕ್ ಕಳ್ಸಿದ್ರೆ ಈ ಮಕ್ಳು ಓದೋದ್ ಬಿಟ್ಟು ಬೇರೆಲ್ಲ ಮಾಡ್ತಾರೆ. ಅಭಿಷ್ಟ ಬೈಕ್ ಸ್ಟಾರ್ಟ್ ಮಾಡಿದಾಗ ಪೊಲೀಸ್ ಪೆದೆಯೊಬ್ಬರು ಹೇಳಿದ ಮಾತು ಪ್ರಾದ್ಯಾಗೆ ಕೇಳಿಸಿತು. ಒಮ್ಮಿಂದೊಮ್ಮೆಲೆ ಮಂಕಾದಳವಳು. ಹೆತ್ತವರಿಗೆ ಮೋಸ ಮಾಡುತ್ತಿರುವೆ, ಅವರ ನಂಬಿಕೆಗೆ ದ್ರೋಹ ಮಾಡುತ್ತಿರುವೆ ಅವಳ ಅಂತರಾತ್ಮ ಕೂಗಿ ಹೇಳಿದಂತಾಗಿ ಒಮ್ಮೆಲೆ ಅವಳ ಕಂಗಳು ತುಂಬಿತು. ಈ ಪೊಲೀಸರಿಗೆ ಬೆಳಿಗ್ಗೆ ಬೆಳಿಗ್ಗೆ ಮಾಡೋಕ್ ಬೇರೆ ಕೆಲ್ಸ ಇಲ್ಲ ಪೊಲೀಸರಿಗೆ ಬೈಯುತ್ತಲೇ ಬೈಕ್ ಓಡಿಸುತ್ತಿದ್ದ ಅಭಿಷ್ಟ ಅವಳ ಹಾಸ್ಟೆಲ್ ಸಮೀಪಿಸುತ್ತಿದ್ದಂತೆ ರಸ್ತೆ ಬದಿಯಲ್ಲಿದ್ದ ಹೋಟೆಲ್ನಲ್ಲಿ ತಿಂಡಿ ತಿನ್ನಲು ಬೈಕ್ ನಿಲ್ಲಿಸಿದ. ಇಲ್ಯಾಕ್ ನಿಲ್ಲಿಸ್ದೆ, ನಂಗೇನು ಬೇಡ, ಫ್ರೆಶ್ ಅಪ್ ಆಗದೆ ನಾನೇನು ತಿನ್ನಲ್ಲ ಅವನ್ಯಾಕೆ ನಿಲ್ಲಿಸಿದನೆಂದು ಗೊತ್ತಾಗಿ ಹೇಳಿದಳು. ಚೂರು ಮುಖಕ್ಕೆ ನೀರಾಕಿ ಏನಾದ್ರೂ ತಿನ್ನು, ಏನೂ ಆಗಲ್ಲ ಹೇಳಿದ.
ಬೇಡ ಅಂತ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ? ನಂಗೇನು ಬೇಡ, ನನ್ನ ಹಾಸ್ಟೆಲ್ ಹತ್ರ ಬಿಡು ಹೇಳಿದಳು. ಪೊಲೀಸ್ ಪೇದೆಯ ಮಾತು ಇನ್ನೂ ಅವಳ ಕಿವಿಯಲ್ಲಿ ಗುಯ್ಗುಡುತ್ತಿತ್ತು. ಇದ್ದಕ್ಕಿದ್ದಂತೆ ನಿಂಗೇನಾಯ್ತು ಕೇಳಿ ಬೈಕ್ ಸ್ಟಾರ್ಟ್ ಮಾಡಿದ. ಸಿಕ್ಕಾಪಟ್ಟೆ ತಲೆನೋವಾಗ್ತಾ ಇದೆ ಅಭಿ, ಬೇರೆ ಏನು ಕೇಳ್ಬೇಡ, ನನ್ನನ್ನ ಹಾಸ್ಟೆಲ್ ಹತ್ರ ಬಿಡು ಪ್ಲೀಸ್ ಹೇಳಿದಳು. ಬೇರೆ ಏನು ಮಾತಾಡದೆ ಬೈಕ್ ಮುಂದಕ್ಕೋಡಿಸಿದವ. ಅವಳ ಹಾಸ್ಟೆಲ್ಗಿಂತ ತುಸು ದೂರದಲ್ಲಿ ಬೈಕ್ ನಿಲ್ಲಿಸಿದ. ಬೈಕ್ನಿಂದ ಕೆಳಗಿಳಿದವಳು ಅವಳ ಬ್ಯಾಗ್ ಕೈಗೆತ್ತಿಕೊಂಡು ಹಾಸ್ಟೆಲ್ ಒಳಗಡೆ ನಡೆದಳು. ಅವಳು ಅವನಿಗೆ ಬಾಯ್ ಕೂಡ ಹೇಳದೆ ಒಳಗಡೆ ಹೋಗಿದ್ದು ನೋಡಿ ಅವಳಿಗೇನಾಯ್ತು ಯೋಚಿಸುತ್ತಾ ಅವನು ಅಲ್ಲಿಂದ ಹೊರಟ. ಪ್ರಾದ್ಯ, ಈಗ ಬರ್ತಾ ಇದೀಯಾ? ಯಾಕಿಷ್ಟು ಲೇಟ್? ಅವಳು ರೂಮ್ ತಲುಪುತ್ತಿದ್ದಂತೆ ಕೇಳಿದಳು ಸ್ವಾತಿ. ನಿನ್ನೆ ರಾತ್ರಿ ಬಸ್ ಹತ್ತಿದ್ದೆ ಲೇಟ್ ಸ್ವಾತಿ, ನೀನೆಷ್ಟೊತ್ತಿಗೆ ಬಂದೆ? ಕೇಳಬೇಕಲ್ಲ ಅನ್ನಿಸಿ ಕೇಳಿದಳೆ ಹೊರತು ಅವಳ ಯಾವ ಮಾತು ಕೇಳುವ ಆಸಕ್ತಿಯೂ ಪ್ರಾದ್ಯಾಗೆ ಇರಲಿಲ್ಲ. ನಾನು ಬೆಳಿಗ್ಗೆ 7 ಗಂಟೆಗೆ ಹಾಸ್ಟೆಲ್ಗೆ ಬಂದೆ. ಮತ್ತೆ ನೀನ್ಯಾಕೆ ಸಪ್ಪಾಗಿದ್ಯಾ? ಹುಷಾರಿಲ್ವಾ ನಿಂಗೆ? ತಿಂಡಿ ಆಯ್ತಾ ನಿಂದು? ನೀನು ಫ್ರೆಶ್ ಅಪ್ ಆಗಿ ಬಾ, ನಾನು ಹೋಗಿ ನಿಂಗೆ ತಿಂಡಿ ತಗೊಂಡ್ ಬರ್ತೀನಿ, ಮತ್ತೆ ಖಾಲಿ ಆದ್ರೆ ಕಷ್ಟ ಹೇಳಿ ತಿಂಡಿ ತರಲು ಅಲ್ಲಿಂದ ಹೋದಳು ಸ್ವಾತಿ. ಅವಳು ಮಾತಾಡುತ್ತಿದ್ದದ್ದೇ ಕಿರಿಕಿರಿ ಆಗುತ್ತಿತ್ತು ಪ್ರಾದ್ಯಾಗೆ. ಅವಳು ಹೋಗಿದ್ದು ನೋಡಿ ಜೋರಾಗಿ ಉಸಿರು ಹೊರದಬ್ಬಿ ಬಾತ್ರೂಮ್ ಸೇರಿಕೊಂಡಳು ಪ್ರಾದ್ಯ. ಪ್ರಾದ್ಯ, ಏನಾಗಿದೆ ನಿಂಗೆ? ನೀನ್ ಬಂದಾಗ್ನಿಂದ ನೋಡ್ತಾ ಇದ್ದೀನಿ, ಯಾಕೋ ಒಂಥರ ಇದ್ಯಾ? ಏನಾಯ್ತು ನಿಂಗೆ? ಮನೆ ನೆನಪಾಗ್ತಾ ಇದ್ಯಾ? ಕೇಳಿದಳು ಸ್ವಾತಿ. ಹಾಗೇನಿಲ್ಲ ಸ್ವಾತಿ, ಅದು ಏನಂದ್ರೆ ಹೇಳಿದವಳಿಗೆ ಗೆಳತಿಯಿಂದ ಹೆಚ್ಚು ಹೊತ್ತು ವಿಷಯ ಮುಚ್ಚಿಡಲಾಗಲಿಲ್ಲ. ಬೆಳಿಗ್ಗೆ ಪೇದೆ ಹೇಳಿದ ಮಾತನ್ನು ಸ್ವಾತಿ ಮುಂದೆ ಹೇಳಿಕೊಂಡಳು. ಅದಕ್ಕೆ ಇಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ಯಾ? ಅವರು ಹೇಳಿದ್ರಲ್ಲಿ ತಪ್ಪಿದೆ ಅಂತ ನಂಗೆ ಅನ್ನಿಸ್ತಿಲ್ಲ. ನಾನು ಇದ್ರ ಬಗ್ಗೆ ಮೊದಲೇ ನಿನ್ನಲ್ಲಿ ಮಾತಾಡಿದ್ದೀನಿ. ಮತ್ತೆ ಮತ್ತೆ ಅದನ್ನೇ ಮಾತಾಡಿದ್ರೆ ನಿಂಗೆ ಕಿರಿಕಿರಿ ಅನ್ಸ್ಬೋದು. ನೀನೇ ತಾಳ್ಮೆಯಿಂದ ಯೋಚನೆ ಮಾಡು ಹೇಳಿದಳು ಸ್ವಾತಿ. ನಾನು ಅಪ್ಪ ಅಮ್ಮನ ನಂಬಿಕೆಗೆ ದ್ರೋಹ ಮಾಡಲ್ಲ ಸ್ವಾತಿ. ಅಕ್ಕನ ಮದುವೆ ಆಗ್ತಿದ್ದಾಗೆ ಅಭಿ ವಿಷಯ ಅಪ್ಪ ಅಮ್ಮನಿಗೆ ಹೇಳ್ತೀನಿ. ಅವರನ್ನ ಹೇಗಾದ್ರೂ ಒಪ್ಪಿಸಿ ಮದುವೆ ಆಗ್ತೀನಿ. ನಂಗೆ ಅಭಿನೂ ಬೇಕು, ಅಪ್ಪ ಅಮ್ಮನೂ ಬೇಕು ಸ್ವಾತಿ ಹೇಳುತ್ತಾ ಭಾವುಕಳಾದಳು ಪ್ರಾದ್ಯ. ನಿನ್ನ ಜೀವನ ನಿನ್ನ ನಿರ್ಧಾರ ಪ್ರಾದ್ಯ, ನಾನೇನು ನಿನ್ಗೆ ಹೇಳಲ್ಲ. ಈಗ ಜಾಸ್ತಿ ಯೋಚನೆ ಮಾಡ್ಬೇಡ, ಆರಾಮಾಗಿ ಮಲ್ಕೋ ಹೇಳಿದ ಸ್ವಾತಿ ರೂಮ್ನಿಂದ ಹೊರ ನಡೆದಳು. ಪ್ರಾದ್ಯ ಭವಿಷ್ಯದ ಬಗ್ಗೆ ಯೋಚಿಸುತ್ತಾ ಕಣ್ಣು ಮುಚ್ಚಿದಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.